ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದ್ರೆ, ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾರವರ tarot ಸಂದೇಶದ ಅಡ್ವೈಸ್
ಹಾಗೂ ಅವಕಾಶಗಳು, ಆಶೀರ್ವಾದಗಳು,
ನಮ್ಮ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಏನಿದೆ ಅನ್ನೋದನ್ನ ಬಾಬಾರ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, tarot ಗೈಡೆನ್ಸ್ನ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ನನ್ನದು ಒಂದು ಮನವಿ, ವಿನಂತಿ ಏನು ಅಂತಂದರೆ, ಈಗ ನೀವು ಈ ವಿಡಿಯೋಸ್ಗಳನ್ನ ಏನು ನೋಡ್ತಿದ್ದೀರಲ್ಲ, ಇದು ಯಾವುದಕ್ಕೂ ಪೇಡೆಡ್ ಅಲ್ಲ. ಇದು ಯೂಟ್ಯೂಬ್ನಲ್ಲಿ ಹಾಕ್ತೀವಿ, ಎಲ್ಲರೂ ಫ್ರೀಯಾಗಿ ನೋಡ್ತೀರಾ, ಇದು ಆಯಿತು, ಇದು ಪೇಡೆಡ್ ಅಲ್ಲ ಇದು. ಇನ್ನು ನಾನು ಯಾವುದಕ್ಕೆ ಪೇಡೆಡ್ ಅಂತ ಹೇಳ್ತಿದ್ದೀನಿ ಅಂದರೆ, ಒಂದು ಉದಾಹರಣೆಗೆ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕಾಲ್ ಮಾಡಿ ನನಗೆ ನನ್ನ ಸಮಸ್ಯೆಗಳು ಇವುಗಳು ಅಂತ ನೀವು ನನಗೆ ಪರಿಹಾರ ಕೊಡಿ ಅಂತೇಳಿ, ನೀವು tarot ಮೂಲಕ ಪರಿಹಾರ ಕೊಡಿ ಅಂತ ಮೆನ್ಷನ್ ಮಾಡಿ ಕೇಳಿದರೆ ನಾನು ಅದಕ್ಕೆ ಚಾರ್ಜಸ್ ಮಾಡ್ತೀನಿ. tarot ಅಂತಂದರೆ ಕಂಪ್ಲೀಟ್ ಬೇಸಿಕ್, ನಿಮ್ಮ ಬೇರು ಸಮೇತ ನಿಮ್ಮ ಸಮಸ್ಯೆಗಳು ಏನಿದಾವೆ ಅಂತ ತಿಳ್ಕೊಂಡು ನಾವು ನಿಮಗೆ ಸೊಲ್ಯೂಷನ್ನ ಕೊಡ್ತೀವಿ. ಆಮೇಲೆ ಬೇಸಿಕಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳು ಏನೇನು ಅನ್ನೋದನ್ನು ವಿವರಿಸಿ ಹೇಳ್ತೀವಿ ನಾವು ನಿಮಗೆ. ಹಾಗಾಗಿ ನಾವು ನಿಮಗೆ ಚಾರ್ಜಸ್ನ ಮಾಡ್ತೀವಿ. ಅದು ಎನರ್ ನಿಮ್ಮ ಸೌಲ್ ಎನರ್ಜಿನ ತಗೊಂಡು ನಾವು ನಿಮಗೆ tarot ಗೈಡೆನ್ಸ್ನ ಹೇಳೋದು ಅಲ್ವಾ? ಹೌದು, ನಿಮ್ಮ ಕರ್ಮಗಳು ನಮ್ಮ ಮೇಲೂ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಕಲ್ತಿರೋ ವಿದ್ಯೆಗೂ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಎನರ್ಜಿ ಎಕ್ಸ್ಚೇಂಜ್ ಅಂತೇಳಿ ನಾವು ಫೀಸಸ್ನ ನಾವು ಇಸ್ಕೊಂಡೇ ಇಸ್ಕೋತೀವಿ. ಜನರು ತಪ್ಪಾಗಿ ತಿಳ್ಕೊತಿದ್ದಾರೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ. tarot ಗೈಡೆನ್ಸಿಗೆ ಇವರು ಚಾರ್ಜಸ್ ಮಾಡ್ತಿದ್ದಾರೆ ಅಂತೇಳಿ ನಾವು ಯೂಟ್ಯೂಬ್ನಲ್ಲಿ ಹಾಕ್ತಿ ಹಾಕ್ತಿರೋ ವಿಡಿಯೋಗೆ ಯಾರ ಕಡೆನೂ ಒಂದು ರೂಪಾಯಿ ಇಸ್ಕೊಂಡಿಲ್ಲ, ಇಸ್ಕೊಳೋದು ಇಲ್ಲ. ಅದು ನಮಿಗೂ ನಿಮಗೂ ಸಂಬಂಧ ಇಲ್ಲ. ಪರ್ಸ್ನಲ್ ಆಗಿ ಕಾಲ್ ಮಾಡಿ ತಗೊಳ್ಳೋಂತಹ ಸಂದೇಶಕ್ಕೆ ಮಾತ್ರ, ಗೈಡೆನ್ಸಿಗೆ ಮಾತ್ರ ನಾವು ದುಡ್ಡನ್ನ ಅಪ್ಲಿಕೇಬಲ್ ಮಾಡ್ತಿರೋದು. ಎಲ್ಲಾನು ನಿಮಗೆ ಯೂಟ್ಯೂಬ್ ಮೂಲಕನೇ ಆನ್ಸರ್ ಸಿಗ್ತಿದೆ ಅಂತಂದರೆ ನೀವು ಒನ್ ಟು ಒನ್ ಸೆಷನ್ ತೊಗೊಳೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ಯಾರಿಗೂ ಬಲವಂತ ಮಾಡ್ತಿಲ್ಲ, ನೀವು ತಗೊಂಡ್ಲೇಬೇಕು, ನೀವು ಮಾಡಲೇಬೇಕು, ಕೇಳಲೇಬೇಕು ಅಂತೇಳಿ ನಿಮಗೆ ಯಾರಿಗೂ ಪ್ರೆಷರ್ ಆಗ್ತಿಲ್ಲ. ನಿಮಗೆ ಇನ್ನೂ ಹೆಚ್ಚಿನದಾಗಿ ತಿಳ್ಕೊಳೋ ಆಸಕ್ತಿ ಇದ್ದರೆ ಕಾಲ್ ಮಾಡಿ ಕೇಳಬಹುದು ಅಷ್ಟೇ. ನಮ್ಮ ಕೈನಲ್ಲಿ ಸಾಧ್ಯ ಆದ ಮಟ್ಟಿಗೆ ಅಲ್ಲಿ ಗೈಡೆನ್ಸ್ tarot ಇದ್ರೊಳಗೆ ಏನು ಉತ್ತರಗಳ ಮತ್ತು ಏನು ಪರಿಹಾರಗಳು ಬರ್ತವೋ ಅವನ್ನ ನಮಗೆ ಅಡ್ವೈಸ್ ರೂಪದಲ್ಲಿ ಕೊಡ್ತೀವಿ ಅಷ್ಟೇ. ಇನ್ನು ಕೆಲವ್ರ ಹತ್ರ ದುಡ್ಡಿರಲ್ಲ, ನಾವೇನು ಮಾಡಬೇಕು? ಕಾಲ್ ಮಾಡಿದರೆ tarot ಅಂತೇಳಿ ಇವ್ರು ದುಡ್ಡು ಇಸ್ಕೋತಾರೇನೋ ಅಂತೆಲ್ಲ ಥಿಂಕ್ ಮಾಡಕ್ ಹೋಗ್ಬೇಡಿ. ತುಂಬ ಬಡವ್ರು ಇರ್ತಾರೆ, ತುಂಬ ಕಷ್ಟದಲ್ಲಿರೋರು ಇರ್ತಾರೆ, ಆಗಿನ ಮೂಮೆಂಟಿಗೆ ದುಡ್ಡು ಇರೋದಿಲ್ಲ ಅಥವಾ ಫೋನ್ ಪೇ ಇರೋದಿಲ್ಲ ಕೆಲವ್ರ ಹತ್ರ. ಅವ್ರೇನು ಮಾಡಬೇಕು ಅಲ್ವಾ? ತೊಂದರೆ ಇಲ್ಲ, ನಾವು ಏನೇ ಆಗಲಿ ಬಾಬನ್ ಸೇವೆ ಅಂತೇಳಿ ನಾನು ಖುಷಿ ಖುಷಿಯಾಗಿ ನಿಮಗೆ ಫ್ರೀಯಾಗಿ ಅಡ್ವೈಸ್ನ ಮಾಡ್ತೀನಿ. ನಾನು ಹತ್ತು ಜನಕ್ಕೆ tarot ಹೇಳ್ತೀನಿ ಅಂತ ಇಟ್ಕೊಳ್ರಿ ದಿನಕ್ಕೆ, ಅದ್ರಲ್ಲಿ ಒಬ್ರಿಗೆ ಫ್ರೀಯಾಗಿ ಹೇಳಲಿಲ್ಲ ಅಂದರೆ ಬಾಬಾನು ಮೆಚ್ಚೋದಿಲ್ಲ. ನಾನು ಕಷ್ಟದಲ್ಲೇ ಬಂದಿರೋಳು ಸ್ನೇಹಿತರೆ, ನಾನು ಎಲ್ಲ ರೀತಿಯಿಂದನೂ ಕಷ್ಟ ಅನುಭವಿಸಿದ್ದೀನಿ. ನನಗೆ ನಿಮ್ಮ ಕಷ್ಟಗಳನ್ನು ಅರ್ಥ ಆಗುತ್ತೆ. ನನ್ನ ಕೈನಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ಫ್ರೀಯಾಗೂ ಅಡ್ವೈಸ್ ಮಾಡೋಷ್ಟು ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾನೆ, ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನನಗೆ ಎಷ್ಟೊಂದು ಜನ ನಾನು ಫ್ರೀಯಾಗಿ ಅಡ್ವೈಸ್ ನಾನು ಮಾಡಿರೋರು ನನಗೆ ಎಷ್ಟು ಚೆನ್ನಾಗಿ ಹರಿಸ್ತಾರೆ ಅಂದರೆ ನನಗೆ ನನ್ನ ಕುಟುಂಬಕ್ಕೆ ಚೆನ್ನಾಗಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅದ್ರ ಮುಂದೆ ದುಡ್ಡು ಯಾವುದು ಲೆಕ್ಕ ಅಲ್ಲ. ಕೆಲವ್ರ ಕೈನಲ್ಲಿ ಅಮೌಂಟ್ನ ಅಫೋರ್ಡ್ ಮಾಡೋಕ್ಕಾಗುತ್ತೆ, ಅಂಥವ್ರ ಕಡೆಯಿಂದ ನಾನು ಖಂಡಿತವಾಗ್ಲೂ ಇಸ್ಕೋತೀನಿ. ಬಡವರಿಗಾಗಲಿ ಅಥವಾ ದುಡ್ಡು ಇಲ್ಲದೆ ಇರೋರ ಕಡೆಗಾಗಲಿ ನಾನು ಇಸ್ಕೊಳೋದಕ್ಕೆ ಹೋಗಲ್ಲ.
ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ ಉದ್ದೇಶ ಏನಂದರೆ, ಸಾಯಿ ಭಕ್ತರಿಗೆ ಅವರ ಸಾಯಿಬಾಬಾರವರ ಪವಾಡದ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ ಅಂತೇಳಿ. ಹೌದು, ಯಾವುದಾದ್ರೂ ಪವಾಡವನ್ನು ನೋಡಿದರೆ ಅವ್ರಿಗೆ ಒಳ್ಳೇದಾಗಿದೆ ಅಂದರೆ ನಮಗೂ ಒಳ್ಳೇದಾಗುತ್ತೆ, ಅಥವಾ ಅವ್ರು ಮಾಡಿದ ವ್ರತ ಪೂಜೆನ ನಾವು ಮಾಡಬಹುದಲ್ಲ ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ, ಧೈರ್ಯ ಬರುತ್ತೆ. ಅವರಿಗೆ ಒಳ್ಳೇದಾಗಿದೆ ಅಂದರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋ ಹೋಪ್ನ ಕೊಡುತ್ತೆ. ಆಮೇಲೆ tarot ದು ಪ್ರಶ್ನೆ ಏನಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತಂದರೆ, ಎಷ್ಟೊಂದು ಜನ ನನ್ನ ಕೆಲಸ ಯಾವಾಗ ಆಗುತ್ತೆ, ನನ್ನ ಮದುವೆ ಯಾವಾಗ ಆಗುತ್ತೆ ಅಂತ ಹಂಗೆ ಇನ್ಸ್ಟಾಗ್ರಾಮ್ನಲ್ಲಿ ಭಾಳ ಜನ ಪ್ರಶ್ನೆ ಮಾಡ್ತಿದ್ರು. ಹಾಗಾಗಿ tarot ನ ಮಾಡಿದರೆ ಜನರಿಗೆ ಅವ್ರ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತೇಳಿ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಮಾಡ್ತಾ ಇದ್ದೀನಿ. ಇನ್ನು ಕೆಲವರಿಗೆ ತುಂಬ ಹೆಚ್ಚಿನದಾಗಿ ಸಮಸ್ಯೆಗಳು ಇದ್ದಾಗ ಪರಿಹಾರ ಬೇಕಾಗಿರುತ್ತಲ್ಲ, ಅವರು ಪರ್ಸ್ನಲ್ ಆಗಿ ಈಗ ಎಲ್ಲನೂ ಯೂಟ್ಯೂಬ್ನಲ್ಲೇ ತಿಳ್ಕೊಳೋದಕ್ಕಾಗೋದಿಲ್ವಲ್ಲ, ಅಂಥವರಿಗೋಸ್ಕರ ಪರ್ಸ್ನಲ್ ಅಂತೇಳಿ ನಾನು ಒಂದು ಏನು ಗೈಡೆನ್ಸ್ನ ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಅಷ್ಟೇನೆ, ಇನ್ಯಾವುದೇ ಸ್ವಾರ್ಥ ಇಲ್ಲ ಸ್ನೇಹಿತರೆ ಇದರಲ್ಲಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಫ್ರೀ ಅಡ್ವೈಸ್ ಯೂಟ್ಯೂಬ್ನಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಿಮ್ಮ ಕಮೆಂಟ್ಗಳನ್ನು ನಾನು ಓದ್ತಿರ್ತೀನಿ, ಕಮೆಂಟ್ಗೂ ನಾನು ರಿಪ್ಲೈ ಮಾಡಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿದ ಮೇಲೆ ವಾಪಸ್ ಹೋಗಿ ಒಂದಿನ ಎರಡು ದಿನ ಆದಮೇಲಾದರೂ ದಯವಿಟ್ಟು ಹೋಗಿ ನೋಡ್ರಿ. ನಾನೆಲ್ಲ ನಿಮ್ಮ ಕಮೆಂಟ್ಗಳನ್ನು ಲೈಕ್ ಕೊಟ್ಟಿರ್ತೀನಿ ಮತ್ತು ಕೆಲವು ಪ್ರಶ್ನೆಗಳು ಉತ್ತರನೂ ಕೊಟ್ಟಿರ್ತೀನಿ, ಅದು ನೋಡಿ ಸುಮ್ಮನೆ ಆಗೋಕೆ ಹೋಗ್ಬೇಡಿ. ಕಮೆಂಟ್ ಮಾಡ್ತೀರಾ, ಸುಮ್ಮನೆ ಆಗ್ಬಿಡ್ತೀರಾ, ಅದೇ ಪದೇ ಪದೇ ಅದೇ ಮೆಸೇಜ್ನ ಎಲ್ಲ ವೀಡಿಯೋ ಕೆಳಗೂ ಹಾಕ್ತಿರ್ತೀರ. ಹಾಗೆ ಮಾಡೋಕೆ ಹೋಗ್ಬೇಡಿ. ನೀವು ಕಮೆಂಟ್ ಮಾಡಿದ ಮೇಲೆ ಒಂದು ದಿನನಾದರೂ ನೋ ಒಂದು ದಿನ ಬಿಟ್ಟಾದರೂ ನೀವು ನೋಡ್ರಿ, ನಿಮ್ಮ ಪ್ರಶ್ನೆ ಉತ್ತರ ನಾವು ಖಂಡಿತವಾಗ್ಲೂ ಹಾಕಿರ್ತೀವಿ. ಸುಮ್ಮನೆ ಏನು ನಮಗೆ ಇದರಿಂದ ಒಂದು ಇನ್ಕಮ್ ಬರುತ್ತೆ ಅಂತೇಳಿ ಸ್ವಾರ್ಥಕ್ಕೆ ಬಿದ್ದು ನಾವು ಉದ್ಧಾರ ಆಗಬೇಕು ಅಂತೇಳಿ ಈ ಒಂದು ಚಾನಲ್ನ ನಾವು ಸ್ವಾರ್ಥದಿಂದ ಕ್ರಿಯೇಟ್ ಮಾಡಿಲ್ಲ. ಸೂಕ್ಷ್ಮವಾಗಿ ಯೋಚಿಸಿನೇ ನಾವೊಂದು ವಿಚಾರ ಮಾಡಿ ಡಿಸಿಷನ್ ತೊಗೊಂಡಿರೋದು ಇದು. ಬಾಬಾ ನನ್ನ ಕೈನಲ್ಲಿ ಈ ಒಂದು ಸೇವೆನ ಮಾಡಿಸ್ತಿದ್ದಾರೆ ಅಂದರೆ ನಾನು ಅದೃಷ್ಟವಂತನೇ ಅಂತ ನಾನು ಭಾವಿಸ್ತೀನಿ. ನನ್ನಲ್ಲಿ ಏನಾದರೂ ನಿಮಗೆ ತಪ್ಪು ಕಾಣ್ತಂದ್ರೆ ದಯವಿಟ್ಟು ನನಗೆ ತಿಳಿಸಿ.
ಸಾರಿ ಸ್ನೇಹಿತರೆ, ಈ ಒಂದು ಮೆಸೇಜ್ ನಾನು ನಿಮಗೆ ಹೇಳಲೇಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ನಿಮಗೆ tarot ಗೈಡೆನ್ಸ್ನ ಲೇಟ್ ಮಾಡಿದೆ, ದಯವಿಟ್ಟು ಕ್ಷಮಿಸಿ. ಬನ್ನಿ, ಶೀಘ್ರವಾಗಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಸಂದೇಶನ.
ಮನಸ್ಸಿನಿಂದ ಸಾಯಿಬಾಬಾರವರನ್ನ, ಗುರುರಾಯರನ್ನ ಹಾಗೂ ನಿಮ್ಮ ಆಧ್ಯಾತ್ಮಿಕ ಗುರುಗಳು ಯಾರೇ ಆಗಿದ್ರು ಅವರನ್ನ ನೀವು ಪ್ರಾರ್ಥಿಸ್ಕೊಳ್ತಾ ಈ ಒಂದು tarot ರೀಡಿಂಗ್ನ ಕೇಳ್ರಿ, ನೋಡ್ರಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ಸಾಯಿಬಾಬಾರವರ ಮೊದಲನೇ ಅಡ್ವೈಸ್ ಏನು ಅಂದ್ರೆ, ಫಸ್ಟ್ ನಾಮ ಜಪ ಮಾಡಿ ಅಂತಾನೆ ಹೇಳ್ತಿದ್ದಾರೆ. ನೀವು ಎದ್ದ ತಕ್ಷಣ ನಾಮ ಜಪನ ಮಾಡೋದ್ರಿಂದ ನೂರ ಎಂಟು ಬಾರಿ ಆದ್ರೂ ಸರಿ, ನಿಮ್ಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀವು ನಾಮ ಜಪನ ಮಾಡೋದ್ರಿಂದ ದಿನನಿತ್ಯದ ಚಟುವಟಿಕೆಯಲ್ಲಿ ನೀವು ಆಕ್ಟಿವ್ ಆಗಿರೋದಕ್ಕೆ, ಹುಮ್ಮಸ್ಸಿನಿಂದ ಕೆಲಸ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಎದ್ದ ತಕ್ಷಣನೇ ಮನೇಲಿ ಏನ್ ಕೆಲಸ ಮಾಡಬೇಕು, ಅಯ್ಯೋ ಆಗುತ್ತೋ ಇಲ್ವೋ, ಯಾವ್ಯಾವ್ದೋ ತುಂಬಾ ಕೆಲಸಗಳು ಅವೆಲ್ಲ ಮೈ ಮೇಲೆ ಪ್ರೆಷರ್ ಹಾಕೊಂಡು ನೀವು ಎದ್ದ ತಕ್ಷಣ ಚಿಂತೆ ಮಾಡೋಕೆ ಸ್ಟಾರ್ಟ್ ಮಾಡೋದ್ರಿಂದ ದಿನನಿತ್ಯದ ಕೆಲಸಗಳು ಹಾಳಾಗುತ್ತೆ, ನಿಮ್ಮ ಮನಸ್ಥಿತಿನೂ ಸರಿ ಇರೋದ್ರಿಲ್ಲ.
ಸರಿ ಇರೋದಕ್ಕೆ ಚಾನ್ಸೇ ಇರೋದಿಲ್ಲ. ಎದ್ದ ತಕ್ಷಣನೇ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿ ಎದ್ದೇಳೋದಕ್ಕೆ ಹೋಗಬೇಡಿ. ನನ್ನ ಒಂದು ನಾಮ ಜಪ ಮಾಡಿ ನೀವು ಎದ್ದೇಳ್ರಿ ಪ್ರತಿದಿನ ಅಂತೇಳಿ ನಿಮಗೊಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಯಾರಿಂದ ಮೋಸ ಆಗಿದೆ, ಯಾರೆಲ್ಲ ನಿಮಗೆ ಮೋಸ ಮಾಡಿದ್ದಾರೆ ಅದೆಲ್ಲ ನನಗೆ ತಿಳಿದಿದೆ. ನಾನು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುತ್ತೇನೆ. ನೀವು ಅವರಿಗೆ ಕ್ಷಮೆಯನ್ನು ನೀಡಿ ನಿಮ್ಮ ಜೀವನವನ್ನು ಸುಂದರಗೊಳಿಸುವತ್ತ ನಿಮ್ಮ ಒಂದು ಕಾನ್ಸಂಟ್ರೇಷನ್ನ ಇಡ್ರಿ. ನೀವು ಏನೇನೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೀರ, ನಾನು ಹೀಗಿರಬೇಕು ಆಗಿರಬೇಕು, ಅದನ್ನು ನಾನು ಅಚೀವ್ ಮಾಡಬೇಕು, ನನಗೆ ಅಷ್ಟು ಜಾಬಲ್ಲಿ ಆ ಥರ ಪ್ರಮೋಷನ್ ಬೇಕು, ನನ್ನ ಸಂಬಂಧಗಳಲ್ಲಿ ಈ ಥರ ಇಷ್ಟು ಜನರ ಜೊತೆ ನಾನು ಹೀಗೆ ಪ್ರೀತಿಯಿಂದ ಇರಬೇಕು, ಅವರಿಂದ ನನಗೆ ಆ ಪ್ರೀತಿ ಬೇಕು, ಆ ಒಂದು ವಸ್ತು ಬೇಕು ಅಂತ ನೀವು ಯಾರೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಲ್ಲ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲಿದೆ ಅಂತಾನು ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಅದಕ್ಕೋಸ್ಕರ ನೀವು ಮಾಡ್ಬೇಕಾಗಿರೋದು ಒಂದೇ, ಎದ್ದ ತಕ್ಷಣನೇ ನೀವು ಸ್ವಲ್ಪ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಎದ್ದಳ್ರಿ. ನಿಮ್ಮ ಗೋಲ್ಸ್ಗಳು ಏನಿದಾವಲ್ಲ, ಒಂದು ವಾರಕ್ಕಾಗೋದು, ಇದು ನನ್ನ ಕೆಲಸಗಳು ಇವು ಆಗ್ಬೇಕು ಈ ವಾರದಲ್ಲಿ, ಇವತ್ತಿನ ದಿನ ಈ ಕೆಲಸಗಳು ಆಗ್ಬೇಕು ಅಂತೇಳಿ ನೀವು ಗೋಲ್ ಸೆಟ್ಟಿಂಗ್ ಮಾಡ್ಕೊಳೋದು ಬಹಳನೇ ಮುಖ್ಯ ಅಂತ ಹೇಳ್ತಿದ್ದಾರೆ. ಎದ್ದ ತಕ್ಷಣ ನೀವು ನನ್ನ ನಾಮ ಜಪನ ಮಾಡಿ ನಿಮ್ಮ ಆಸೆಗಳು ಏನೇನು ಇವೆ ಇವೆ ಎಲ್ಲ ಅವು ಲೀಸ್ಟ್ ಮಾಡಿಟ್ಟಿರಿ, ಅವನ್ನ ರೀಕ್ಯಾಪ್ ಮಾಡ್ರಿ. ನಾ ಆಲ್ರೆಡಿ ಆಗೋಗ್ಬಿಟ್ಟಿದೆ ನನ್ನ ಆಸೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ನನಗೆ ಭಾಳ ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು ಅನ್ನೋ ಆಸೆ ನನಗಿದೆ. ನಾನು ಎದ್ದ ತಕ್ಷಣ ಏನು ಮಾಡ್ತೀನಿ, ನನ್ನ ಚಾನಲ್ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ತುಂಬ ವ್ಯೂಸ್ ಆಗ್ತಿದೆ, ಎಲ್ಲರ ಸಪೋರ್ಟಿಂದ ನನ್ನ ಚಾನಲ್ ಚೆನ್ನಾಗಿ ಬೆಳೀತಿದೆ ಅಂತ ನಾನು ವಿಜುವಲೈಸ್ ಮಾಡ್ತೀನಿ. ನನ್ನ ಮಗ, ನನ್ನ ಗಂಡನ ಜೊತೆ ತುಂಬ ಪ್ರೀತಿಯಿಂದ ಇದ್ದೀನಿ. ಹೀಗೆ ನೀವು ಪಾಸಿಟಿವ್ ಆಗಿ ಬರ್ಕೋಬೇಕು. ಅದನ್ನ ಬರ್ಕೊಂಡು ನೀವು ಓದಿ ಅದನ್ನ ಮನಸ್ಸಿಂದ ಫೀಲ್ ಮಾಡಿ ಒಂದು ಗ್ರ್ಯಾಟಿಟ್ಯೂಡ್ನ ಹೇಳ್ರಿ ಬಾಬನ್ಗೆ, ಇವತ್ತಿನ ದಿನ ಚೆನ್ನಾಗಿರ್ಲಿ ಅಂತೇಳಿ ಬಾಬನ ಆಶೀರ್ವಾದ ಪಡ್ಕೊಂಡು ನೀವು ಎದ್ರಿ ಅಂದ್ರೆ ಈ ಒಂದು ಸಿಂಪಲ್ ರಿಚುವಲ್ ಮಾಡ್ರಿ, ಎಲ್ಲಾನು ಮ್ಯಾಜಿಕ್ ಮಾಡುತ್ತೆ ನಿಮ್ಮ ಜೀವನದಲ್ಲಿ. ಅನ್ಬಿಲೀವಬಲ್. ನಿಮ್ದಲ್ಲಿ ಹತ್ತು ನೀವು ಲೀಸ್ಟ್ ಮಾ ನೀನು ಸ್ಟೆಪ್ ಬೈ ಸ್ಟೆಪ್ ಲೀಸ್ಟ್ ಮಾಡಿದ್ರೆ ಅದ್ರೊಳಗೆ ನಿಮಗೆ ಕನಿಷ್ಠ ಐದಾದ್ರೂ ಈಡೇರುತ್ತೆ ನಿಮ್ಮ ಆಸೆ. ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನ ನೀವು ಒಂದು ಈ ಒಂದು ರಿಚುವಲ್ನ ಮಾಡಿ ಸ್ನೇಹಿತರೆ. ಇನ್ನು ಮಾನಸಿಕವಾಗಿ ಕುಗ್ಗಿರುವವರಿಗೆ, ಅಂದರೆ ಮೋಸ ಹೋಗಿ ತುಂಬ ಕುಗ್ಗಿ ಬಿಟ್ಟಿದ್ದಾರೆ, ಹೇಗೆ ಈ ಒಂದು ಚಿಂತೆಯಿಂದ ಹೊರಗೆ ಬರೋದು, ಈ ಒಂದು ನೋವಿನಿಂದ ಹೊರಗೆ ಬರೋದು ಅಂತೇಳಿ ನೀವು ಕೇಳ್ತಿದ್ರೆ ಬಾಬಾ ಅದಕ್ಕೆ ಏನು ಹೇಳ್ತಿದ್ದಾರೆ ಅಂದ್ರೆ, ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂದ್ರೆ, ಒಂದು ಲೀ ಪೇಪರ್ ತಗೊಂಡು ಅದ್ರೊಳಗೆ ನಿಮಗೆ ಮೋಸ ಮಾಡಿರೋರ ಹೆಸರು, ಅವ್ರು ಏನೇನ್ ಮಾಡಿದ್ದಾರೆ, ಅದರಿಂದ ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗಿದೆ, ನಿಮಗೆ ಏನೇನು ಬೈಬೇಕು ಅನ್ನೋದನ್ನೆಲ್ಲ ಲೀಸ್ಟ್ ಮಾಡಿ ಬರೆದ್ಬಿಡಿ ಒಂದು ಪೇಜ್ ತುಂಬ. ಒಟ್ಟು ನಿಮ್ಮ ಮನಸ್ಸಲ್ಲಿರೋ ನೋವನ್ನೆಲ್ಲ ಆ ಪೇಪರಲ್ಲಿ ಬರ್ದು ಅದನ್ನ ನೀವು ಸುಟ್ಟು ಹಾಕಿ ಸುಟ್ಟು ಹಾಕಿ ನನಗೆ ಅರ್ಪಿಸ್ರಿ. ಹೊರಗಡೆ ಬಂದ್ಬಿಟ್ಟು ಉಫ್ ಅಂತ ಊದ್ಬಿಡಿ. ಇದರಿಂದ ಏನಾಗುತ್ತೆ, ನಿಮ್ಮ ನೋವನ್ನೆಲ್ಲ ಸಂಕಟನೆಲ್ಲ ನಾನ್ ತಗೊಂತೀನಿ, ಅದಾದ್ಮೇಲೆ ನಿಮಗೆ ನಾನು ಪಾಸಿಟಿವ್ ಎನರ್ಜಿನ ಕಳಿಸ್ತೀನಿ, ಅದನ್ನ ನನಗೆ ಅರ್ಪಿಸ್ಬಿಡಿ, ನಾನು ಅವರಿಗೆ ಶಿಕ್ಷಣ ಕೊಡ್ತೀನಿ. ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಮಾಡಿ. ತಿಂಗಳಲ್ಲಿ ಎರಡು ಸಲ ಏನಾದರೂ ಮಾಡ್ರಿ, ಅಥವಾ ನಿಮಗೆ ಭಾಳ ನೋವಿತ್ತು ಅಂತಂದರೆ ವೀಕ್ಲಿ ಒನ್ಸ್ ಆದರೂ ಮಾಡ್ರಿ. ಇದು ನಿಮಗೆ ಹೀಲ್ ಮಾಡುತ್ತೆ. ಇದು ಹೀಲಿಂಗ್ ಪವರ್ ಜಾಸ್ತಿ ಇದೆ ಈ ಒಂದು ರಿಚುವಲ್ಗೆ ಸ್ನೇಹಿತರೆ. ಇನ್ನು ಯಾರಿಗೆಲ್ಲ ಈ ಒಂದು ರಿಚುವಲ್ ಮಾಡೋದಕ್ಕೆ ನನಗೆ ಟೈಮ್ ಇಲ್ಲ ಅಂತಂದರೆ ನೀವು ದೇವಸ್ಥಾನಗಳಿಗೆ ಭೇಟಿ ನೀಡ್ರಿ ಅಂತ ಹೇಳ್ತಿದ್ದಾರೆ. ಶಕ್ತಿ ದೇವತೆ ದೇವಸ್ಥಾನಕ್ಕೆ ಅಥವಾ ಸಾಯಿಬಾಬಂದೇ ಆಗಿರಲಿ, ರಾಯರದೇ ಆಗಿರಲಿ, ಯಾವುದೇ ನಿಮಗೆ ಆಂತರಿಕ ಮನಸ್ಸಿನ ಗುರುಗಳಿದಾರಲ್ಲ ಅವರ ಒಂದು ಗುರುಗಳ ದರ್ಶನ ಭಾಗ್ಯ ದರ್ಶನ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ನೀವು ಹೀಲ್ ಆಗ್ತೀರಾ, ಅಲ್ಲಿ ಪಾಸಿಟಿವಿಟಿ ನಿಮ್ಮನ್ನ ಹೀಲ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಬೇರೆಯವರ ಉಸುಬಾರಿಯಿಂದ, ಉಸುಬಾರಿ ಅಂತಂದ್ರೆ ಏನ್ ಹೇಳ್ಬಹುದು, ಬೇರೆಯವರ ಜವಾಬ್ದಾರಿನ, ಹಣಕಾಸಿನ ಜವಾಬ್ದಾರಿನ ನೀವುಗಳು ತಗೊಂಡು ಆ ಒಂದು ಟ್ರ್ಯಾಪ್ನಲ್ಲಿ ಸಿಕ್ಕಾಕೊಂಡ್ ಬಿಟ್ಟಿದ್ದೀರಾ ಅಂತಾನೂ ನಿಮಗೆ ಹೇಳ್ತಿದ್ದಾರೆ ಬಾಬಾ. ಹೌದು, ಈಗಿನ ಕಾಲದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಅಂಥದ್ರಲ್ಲಿ ನೀವು ಬ್ಲೈಂಡ್ ಆಗಿ ಯಾರನ್ನು ನಂಬಿಕೆ ಇಟ್ಟು ಈ ಹಣದ ವ್ಯವಹಾರಗಳನ್ನ ಮಾಡಬೇಡಿ. ಇನ್ನು ನೀವೇ ನಿಮ್ಮ ಹಣನ ಕೊಟ್ಟರೆ ಪರವಾಗಿಲ್ಲ, ಬೇರೆಯವರ ಹಣನ ಇಸಿದುಕೊಂಡು ಬೇರೆ ಇನ್ನೊಬ್ಬರ ಜೊತೆ ನೀವು ಕೊಟ್ಟಿ ಮಧ್ಯದಲ್ಲಿ ನೀವು ಸಿಕ್ ಹಾಕೊಳ್ತಕ್ಕಂಥ ವ್ಯವಹಾರಗಳಿಂದ ಆದಷ್ಟು ದೂರವಾಗಿರ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದರಿಂದ ನಿಮಗೇನೆ ಹಾನಿ, ಇದರಿಂದ ನಿಮ್ಮ ಮರ್ಯಾದೆನೇ ಹೋಗುವಂತ ಚಾನ್ಸಸ್ ಜಾಸ್ತಿ ಇದೆ ಅಂತಾನು ಕೆಲವರಿಗೆ ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಹಾಗೂ ಇಂತಹ ಒಂದು ಸಿಚುವೇಶನ್ ಅಲ್ಲಿ ಆಲ್ರೆಡಿ ಸಿಕ್ಕಿ ಹಾಕೊಂಡಿರೋರಿಗೆ ಏನು ಅಡ್ವೈಸ್ ಕೊಡ್ತಿದ್ದಾರೆ ಅಂತಂದ್ರೆ, ನೀವು ಮಾಡ್ಬೇಕಾಗಿರೋದು ಫಸ್ಟ್ ಅವರಿಗೆ ಪಾಸಿಟಿವ್ ಆಗಿ ಇದನ್ನ ಕಳಿಸ್ರಿ ಎನರ್ಜಿನ. ಹೇಗೆ ಸಾಯಿಬಾಬಾರವರ ಆಶೀರ್ವಾದದಿಂದ ನಾನು ಇಸಿದು ಕೊಟ್ಟಂತಹ ಹಣ ಅವರಿಗೂ ಹೆಚ್ಚಾಗಿ ಬಂದು, ನಾವು ಯಾರಿಗೆ ಕೊಟ್ಟಿರ್ತಾರೆ ಅವರಿಗೂ ಅವ್ರ ಕಡೆನೂ ಹಣ ಬಂದು ಅದರಿಂದ ಅವರು ವಾಪಸ್ ಮರಳಿ ನಮಗೆ ಹಣನ ತಂದು ಕೊಡ್ತಾರೆ, ನನಗೆ ವಿಶ್ವಾಸ ಇದೆ ನನ್ನ ಬಾಬನ ಮೇಲೆ ಅಂತೇಳಿ ನೀವೊಂದು ಪಾಸಿಟಿವ್ ಆಗಿ ಅಫರ್ ಮಾಡ್ರಿ. ಆಮೇಲೆ ನೀವು ಲಕ್ಷ್ಮೀನಾರಾಯಣರಿಗೆ ಪ್ರಾರ್ಥನೆಯನ್ನ ಮಾಡ್ರಿ. ಲಕ್ಷ್ಮೀದು ಬೀಜ ಮಂತ್ರ ಇದೆಯಲ್ಲ, ಆ ಒಂದು ಬೀಜ ಮಂತ್ರನ ನೀವು ಜಪ ಮಾಡೋದ್ರಿಂದ ನಿಮಗೆ ಬರಬೇಕಾಗಿರೋ ಹಣ ನಿಮಗೆ ಬರುತ್ತೆ. ಯಾರ ಕಡೆಯಿಂದ ನೀವು ಇಸ್ಕೋಬೇಕಾಗಿತ್ತು ಅದು ಖಂಡಿತವಾಗ್ಲೂ ಬರುತ್ತೆ. ನಲವತ್ತೆಂಟು ದಿನ ಈ ಒಂದು ರೀಚುವಲ್ನ ಮಾಡ್ರಿ ಅಂತ ಹೇಳ್ತಿದ್ದಾರೆ ಬಾಬಾ ನಿಮ್ಗೆ. ಇನ್ನು ಇವತ್ತಿಂದ ಒಂದು ವಾರದೊಳಗಡೆ ಯಾವ ಯಾವ ಕೆಲಸಗಳು ಆಗುತ್ತೆ ಆಗಲ್ಲ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಯಾರಿಗೆಲ್ಲ ಕೆಲವೊಂದು ಅಪ್ಲಿಕೇಶನ್ಸ್ಗಳು ಹಾಕಿದ್ರಿ ವ್ಯವಹಾರಗಳಿಗೆ, ಅದು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗುತ್ತೋ ಇಲ್ಲವೋ, ಮನೆ ಕಟ್ಸೋದಕ್ಕೆ ಆಗಿರ್ಲಿ ಅಥವಾ ಗಾಡಿ ತಗೊಳೋದಕ್ಕೆ, ಕಾರ್ ತಗೊಳೋದಕ್ಕೆ, ಯಾವುದೇ ವಾಹನ ಆಗಿರ್ಲಿ ಏನೇ ಆಗಿರ್ಲಿ ತಗೊಳೋದಕ್ಕೆ ಪರ್ಮಿಷನ್ ಇದೆಯಾ, ಈ ವಾರದಲ್ಲಾದ್ರೂ ಆಗುತ್ತಾ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಎಸ್ ಅಂತ ಬಂದಿದೆ, ಖಂಡಿತವಾಗ್ಲೂ ನಿಮ್ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಹಾಸ್ಪಿಟಲೈಸ್ ಆಗಿದ್ದೀರಾ, ನನ್ನ ಒಂದು ಆರೋಗ್ಯ ಭಾಗ್ಯ ಸುಧಾರಿಸುತ್ತಾ, ಈ ವಾರ ನನಗೆ ಆಸ್ಪತ್ರೆಯಲ್ಲಿ ಇದ್ದಿದ್ದು ಸಾಕಾಗೋಗಿದೆ, ಈ ವಾರನಾದ್ರೂ ನನಗೆ ಡಿಸ್ಚಾರ್ಜ್ ಮಾಡ್ತಾರಾ, ನನಗೆ ಆರಾಮಾಗುತ್ತೆ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಹೀಲ್ ಆಗ್ತೀರಾ. ನೀವು ನನ್ನ ಒಂದು ನಾಮ ಜಪನ ಮಾಡಿ ಖಂಡಿತವಾಗ್ಲೂ ಈ ಗುರುವಾರದಿಂದ ಮುಂದಿನ ಗುರುವಾರ ಬರೋದ್ರೊಳಗೆ ನೀವು ಹೀಲ್ ಆಗ್ತೀರಾ, ಆರಾಮಾಗ್ತೀರಾ, ಮನೆಗೆ ಬರ್ತೀರಾ ಹಾಗೂ ನನ್ನ ದರ್ಶನ ಭಾಗ್ಯ ನಿಮಗೆ ಸಿಗುತ್ತೆ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಬಹಳ ಜನರು ಶಿರಡಿಗೆ ಹೋಗ್ಬೇಕು ಅಂತೇಳಿ ಅನ್ಕೊಂಡಿದ್ದೀರಾ, ಅಂತವ್ರಿಗೂ ಈ ವಾರನಾದ್ರೂ ಅಟ್ಲೀಸ್ಟ್ ಬಹಳ ದಿನದಿಂದ ಪ್ರಯತ್ನ ಮಾಡ್ತಿದ್ದೀರಾ, ಈ ಸಲಿನಾದ್ರೂ ನನಗೆ ಟಿಕೆಟ್ಸ್ ಅವೈಲಬಲ್ ಇದೆಯಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಅವೈಲಬಲ್ ಇರುತ್ತೆ. ಖುದ್ದು ಸಾಯಿಬಾಬಾನೇ ಯಾವ್ದಾದ್ರು ರೂಪದಲ್ಲಿ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ ನಿಮ್ಗೆ. ಇನ್ನು ಯಾರೆಲ್ಲ ಮಕ್ಕಳ ಆಗ್ಬೇಕು, ನನ್ಗೆ ಕನ್ಸೀವ್ ಆಗ್ತೀನಾ, ಈ ತಿಂಗಳಾದ್ರೂ ನನ್ಗೆ ಆ ಒಂದು ಅವಕಾಶ ಇದೆಯಾ, ಈ ವಾರದಲ್ಲಿ ಫೈನಲ್ ಡಿಸಿಷನ್ ತಗೋಬೇಕಾಗಿರುತ್ತೆ ಕೆಲವರಿಗೆ, ಅಂತಹ ಡಿಸಿಷನ್ನಿಗೆ ಬಾಬಾರವರ ಕಡೆಯಿಂದ ಉತ್ತರ ಏನಂದ್ರೆ ಖಂಡಿತವಾಗಿಯೂ ಆಗುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ, ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲಿದೆ, ಇದೇ ರೀತಿ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿರ್ರಿ, ನಿಮ್ಮ ನಂಬಿಕೆ ಶ್ರದ್ಧೆನೆ ನಿಮಗೆ ಕೈ ಹಿಡಿಯೋದಂತ ನಿಮಗೆ ಬಾಬಾ ಅಡ್ವೈಸ್ ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಮಕ್ಕಳ ವಿಷಯವಾಗಿ ಏನು ಏನಾದ್ರೂ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಸ್ವಲ್ಪ ಹಠಮಾರಿ ಸ್ವಭಾವದವರಾದ್ರೂ ನಿಮ್ಮ ಮಾತನ್ನ ಕೇಳ್ತಾರೆ. ಪ್ರೀತಿಯಿಂದ ಅವರನ್ನು ನೀವು ಮಾತನಾಡಿಸ್ತಾ ನಿಮ್ಮ ಒಂದು ಕಂಟ್ರೋಲ್ ತಗೊಳ್ರಿ. ಖಂಡಿತವಾಗ್ಲೂ ಮಕ್ಕಳು ನಿಮ್ಮ ಮಾತನ್ನ ಕೇಳ್ತಾರೆ. ಅವ್ರದ್ದು ಅವ್ರ ವಿಷಯವಾಗಿ ಯಾವುದೇ ಚಿಂತೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಅಡ್ವೈಸ್ನ ಕೊಡ್ತಿದ್ದಾರೆ ಅಂತಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ಮೌನವನ್ನು ವಹಿಸೋದು ಬಹಳನೇ ಮುಖ್ಯ. ಸಂಬಂಧಗಳನ್ನು ಉಳಿಸಿಕೊಳ್ಳಲಾಗ್ಲಿ, ಸಂಬಂಧಗಳನ್ನ ನಾವು ಬೆಳೆಸಿಕೊಳ್ಳಲು ಆದರೂ ಬೆಳೆಸಿಕೋಬೇಕು ಅಂತಂದ್ರೂ ಸಹಿತ ನಾವು ಸೈಲೆಂಟ್ ಆಗಿರೋದು ಮುಖ್ಯ ಆಗುತ್ತೆ. ಹೌದು, ಇನ್ನು ಕೆಲವರಿಗೆ ಏನು ಅಡ್ವೈಸ್ನ ಕೊಡ್ತಿದ್ದಾರೆ ಅಂತಂದ್ರೆ, ನಿಮಗೆ ಒಳ್ಳೆಯದಾಗಬಾರ್ದು ಅಂತೇಳಿ ಏನನ್ನಾದ್ರೂ ಮಾಡಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಕೆಲವರು ಮಾಡಿಸಿಟ್ಟಿದ್ದಾರೆ ಅಂತ ಒಂದು ನೆಗೆಟಿವಿಟಿಯಿಂದ ಹೊರಗೆ ಬರಬೇಕು ನೀವು ಅಂತಂದ್ರೆ, ನೀವು ನನ್ನ ಒಂದು ಉದಿನ ನೀರಿನಲ್ಲಿ ಹಾಕಿ ಬೆರೆಸ್ತಾ ಕುಡಿತಾ ಬನ್ನಿ. ಇದರಿಂದ ನಿಮಗೆ ಮಾಡಿಸ್ತಾ ಮಾಡಿ ಏನು ಮಾಡಿಸಿ ಹಾಕಿದಾರಲ್ಲ ಅದೆಲ್ಲ ಹೀಲ್ ಆಗುತ್ತೆ. ಬಾಗಿಲು ಹೊರಗಡೆ ನಿಂತ್ಕೊಂಡು ನನ್ನ ಉದಿನ ನನಗೆ ಯಾರು ಏನು ಮಾಡಿಸಿ ಹಾಕಿದ್ರಲ್ಲ ಅದು ಅವ್ರಿಗೆ ಹೋಗ್ಲಿ ಅಂತೇಳಿ ನೀವು ಉದಿನ ಪ್ರೋಕ್ಷಣೆ ಮಾಡಿಬಿಡಿ. ಅದು ಯಾರೇ ಆಗಿರಲಿ, ನಿಮಗೆ ಗೊತ್ತಿರೋರೇ ಆಗಿರಲಿ, ಗೊತ್ತಿಲ್ಲದೆ ಇರೋರೇ ಆಗಿರಲಿ, ಅದು ವಾಪಸ್ ಅವ್ರಿಗೇನೋ ಹೋಗುತ್ತೆ ಹೊರತು ನಿಮಗೇನು ಹಾನಿ ಆಗಲ್ಲ. ನಾನು ಆಗೋದಕ್ಕೂ ಬಿಡೋದಿಲ್ಲ, ನಿಮ್ಮನ್ನ ನಾನು ಹುಷಾರಾಗಿ ಕಾಪಾಡ್ತೀನಿ ಅಂತ ಹೇಳ್ತಿದ್ದಾರೆ saibaba ನಿಮಗೆ. ಕೆಲವರಿಗೆ ಮಕ್ಕಳ ವಿಷಯದಲ್ಲಿ ಏನು ಅಡ್ವೈಸ್ನ ಕೊಡ್ತಿದ್ದಾರೆ ಅಂತಂದ್ರೆ, ನಿಮಗೆ ಮಕ್ಕಳೇ ಆಗೋದಿಲ್ಲ ಅಂತಂದ್ರೆ ಒಂದು ಮಗುವನ್ನ ದತ್ತು ತಗೊಂಡಾದ್ರೂ ಸಾಕ್ರಿ, ನನ್ನ ಹೆಸರನ್ನ ಆ ಮಗುವಿಗೆ ಇಡ್ರಿ. ಅದು ಎಷ್ಟು ಪ್ರೀತಿಯಿಂದ ನಿಮ್ಮ ಜೊತೆಗಿರುತ್ತೆ ಅಂದ್ರೆ, ಖುದ್ದು ನಿಮಗೆ ನಾನೇ ಬರ್ತೀನಿ ನಿಮ್ಮ ಹತ್ರ, ಆ ಮಗುವಿನ ಮೂಲಕ ನಾನೇ ನಿಮ್ಮ ಹತ್ರ ಬರ್ತೀನಿ, ನಿಮ್ಮ ತಂದೆ ತಾಯಿತನ ಏನಿದೆಯಲ್ಲ ಅದನ್ನ ನಾನು ನೀಗಿಸ್ತೀನಿ ಅಂತಾನು ಹೇಳ್ತಿದ್ದಾರೆ. ಈಗ ಮಕ್ಕಳು ಆಗದೇ ಇಲ್ಲ ಅಂತಂತಂದಾಗ ಈ ಒಂದು ಕೆಲಸ ಮಾಡಿದ್ರೆ ಪುಣ್ಯನೂ ಸಿಗುತ್ತೆ, ನಿಮ್ಮ ಆಸೆನೂ ಈಡೇರುತ್ತೆ. ಜನರಿಗೆ, ವಾತಾವರಣಕ್ಕೆ, ಸಮಾಜಕ್ಕೆ ಹೆದರಿ ಬೇಡ ಹಿಂಗೆ ಇದ್ಬಿಡೋಣ ಅಂತೇಳಿ ಸೈಲೆಂಟಾಗಿ ಇರೋದಕ್ಕೆ ಹೋಗ್ಬೇಡಿ ಅಂತಾನು ಹೇಳ್ತಿದ್ದಾರೆ. ನಿಮ್ಮ ಒಂದು ಜೀವನನ, ನಿಮ್ಮ ಒಂದು ಏನು ಲೈಫ್ನ ಸುಂದರವಾಗಿ ಗೊಳಿಸ್ಕೊಳ್ರಿ. ಯಾವುದೇ ಮಕ್ಕಳಾದ್ರೇನು ಅವ್ರಿಗೆ ನೀವು ಪ್ರೀತಿ ಕೊಟ್ಟರೆ ವಾಪಸ್ ನಿಮಗೆ ಪ್ರೀತಿನೇ ಸಿಗುತ್ತೆ. ನೀವು ದ್ವೇಷನ ಕೊಟ್ಟರೆ ನಿಮಗೆ ದ್ವೇಷನೇ ಸಿಗುತ್ತೆ. ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳೇ ಆಗಿರ್ಲಿ ಅಥವಾ ಹೊರಗಿನವ್ರದೇ ಆಗಿರ್ಲಿ, ಅದು ಸಂಬಂಧ ಬರೋದಿಲ್ಲ. ಆದರೆ ನೀವು ನಿಮ್ಮ ಮಕ್ಕಳು ಅಂತೇಳಿ ನೀವು ದತ್ತು ತಗೊಂಡು ಶ್ರದ್ಧೆಯಿಂದ ಅವರಿಗೆ ನನ್ನ ಹೆಸರನ್ನ ಇಟ್ಟು ನೀವು ಬೆಳೆಸ್ರಿ. ಅವರು ನನ್ನಷ್ಟೇ ಪ್ರೀತಿಯಿಂದ ನಿಮ್ಮ ಜೊತೆಗಿರ್ತಾರೆ. ನಿಮ್ಮನ್ನ ಮುಪ್ಪಿನ ಕಾಲದಲ್ಲಿ ಬೆನ್ನೆಲುಬಿನ ತರ ನಿಮ್ಮನ್ನ ಹೊತ್ತು ನಾನು ನಡಿತೀನಲ್ಲ ಅದೇ ರೀತಿ ಅವ್ರು ನಿಮ್ಮನ್ನ ನೋಡ್ಕೋತಾರೆ. ಅಂತ ಮಕ್ಕಳೇ ನಿಮಗೆ ಸಿಗ್ತಾರೆ. ನನ್ನ ಆಶೀರ್ವಾದ ನಿಮ್ಮ ಮೇಲಿದೆ. ಇದು ಒಂದು ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ನಿಮ್ಮ ಜೀವನ ಬದಲಾಗುತ್ತೆ ಅಂತಾನು ಹೇಳ್ತಿದ್ದಾರೆ. ಕೆಲವರಿಗೆ ಇದು ಒಂದು ಅಡ್ವೈಸ್ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. ಯಾಕೆಂದ್ರೆ ಕೆಲವ್ರು ಮಕ್ಕಳೇ ಆಗೋದಿಲ್ಲ ಅಂತ ಅಂದಾಗ ಎಷ್ಟು ನೋವಾಗೋಗ್ಬಿಡುತ್ತೆ ಅಲ್ವಾ ಅವರಿಗೆ. ಎಷ್ಟೆಲ್ಲ ಹರಕೆ ಹೊತ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ಫಲ ಇರೋದಿಲ್ಲ, ಅವ್ರಿಗೆ ಋಣ ಇರೋದಿಲ್ಲ, ಮಕ್ಕಳದ್ದು ಋಣ ಇರೋದಿಲ್ಲ, ಹಾಗಾಗಿ ಅವ್ರಿಗೆ ಆಗಿರೋದಿಲ್ಲ. ಆಯ್ತಾ, ನೀವು ಬೇಜಾರ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಬಾಬಾ ನಿಮ್ಗೆ ಇದು ಒಂದು ಅವಕಾಶನ ಕೊಟ್ಟಿದ್ದಾನೆ ಅಂತ ತಿಳ್ಕೊಂಡು ಸದ್ಬಳಕೆನ ಮಾಡ್ಕೊಳ್ರಿ ಅಂತಾನು ಹೇಳ್ತಿದ್ದಾರೆ ಬಾಬಾ ನಿಮ್ಗೆ. ಇನ್ನು ಕೆಲವರಿಗೆ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತಾನು ಹೇಳ್ತಿದ್ದಾನೆ. ಯಾಕೆ ಅಂತಂದ್ರೆ ನೀವು ಕಣ್ಣು ಎದುರಿಗೆ ನೋಡೋಕ್ ಬೇರೆ ಆಗಿರುತ್ತೆ, ಹಿಂದೆನೆ ಬೇರೆ ನಡೀತಾ ಇರುತ್ತೆ. ಬ್ಲೈಂಡ್ ಆಗಿ ಡಿಸಿಷನ್ಸ್ ನ ತಗೋಬೇಡ್ರಿ, ಅದರಿಂದ ನಿಮಗೆ ಹಾನಿ ಆಗುತ್ತೆ. ಕೂಲಂಕುಷವಾಗಿ ಪರಿಶೀಲಿಸಿ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರಿಗೆಲ್ಲ ನಿಮ್ಮ ಯಾವುದೇ ಇಷ್ಟಾರ್ಥ ಸಿದ್ಧಿ ಆಗ್ಬೇಕು ಅಂದ್ರೆ ನಾಳೆಯಿಂದ ನನ್ನ ಒಂದು ಸಾಯಿ ಸಚ್ಚರಿತೆ ಸಂಕಲ್ಪ ಪಾರಾಯಣ ಮಾಡ್ರಿ. ಏಳು ದಿನಗಳಲ್ಲಿ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ. ನೀವು ಏಳು ದಿನನೂ ಸಂಪೂರ್ಣವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ರಿ. ನಿಮ್ಮ ಒಂದು ಕೆಲಸ ಯಾವುದೇ ಆಗಿರ್ಲಿ ನಾನು ಈಡೇರಿಸ್ತೀನಿ ಅಂತಲೂ ಬಾಬಾ ನಿಮಗೆ ಒಂದು ಅಡ್ವೈಸ್ ಆಗಲಿ ಸಜ ಸಜೆಷನ್ ಆಗಲಿ ಕೊಡ್ತಿದ್ದಾರೆ ಸ್ನೇಹಿತರೆ. ಈ ವಾರ ಓವರ್ ಆಲ್ ಹೇಳೋದಾದ್ರೆ ಈ ವಾರ ನಿಮಗೆ ಆಗ್ಬೇಕಾಗಿರೋ ಕೆಲಸಗಳು ಆಗುತ್ತೆ ಅಂತಾನು ಹೇಳಿದ್ದಾರೆ. ಆರೋಗ್ಯ ಭಾಗ್ಯನೂ ಚೆನ್ನಾಗಿ ರಿಕವರ್ ಆಗುತ್ತೆ ಅಂತಾನು ಹೇಳಿದ್ದಾರೆ. ಎಲ್ಲೆಲ್ಲಿಂದ ಏನಾದ್ರು ಹಣ ಬರೋದಿತ್ತಂದ್ರೆ ಅದನ್ನು ಬರುತ್ತೆ, ಅದನ್ನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕೆಲವೊಂದು ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ಡಿಸಿಷನ್ಸ್ ಮೇಕಿಂಗ್ ನ ಕರೆಕ್ಟ್ ಆಗಿ ಮಾಡ್ರಿ, ಬ್ಲೈಂಡ್ ಆಗಿ ಯಾರನ್ನು ನಂಬೇಡಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಎಲ್ಲೆಲ್ಲಿ ನಿಮ್ಮ ಪುಣ್ಯಕ್ಷೇತ್ರಗಳಿಗೆ ಹೋಗತಕ್ಕಂತ ಅವಕಾಶನೂ ಇದೆ, ಹೋಗಿ ಬನ್ನಿ, ತಪ್ಪಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ಸಾಯಿ ಸಚ್ಚರಿತೆ ಪಾರಾಯಣ ಮಾಡ್ರಿ, ಮೆಡಿಟೇಷನ್ ನ ಮಾಡ್ರಿ ಅಂತಾನು ಹೇಳ್ತಿದ್ದಾರೆ. ಹೀಲಿಂಗ್ ಟೆಕ್ನಿಕ್ಸ್ ನ ಕೊಟ್ಟಿದ್ದಾರೆ, ಅವನ್ನ ಪ್ರತಿಯೊಂದು ವಿಷಯಕ್ಕೂ ನೀವು ಬಳಸ್ಕೋಬಹುದು. ಬರೀ ಮೋಸ ಹೋಗಿದೀವಿ ಅನ್ನೋ ಕಾರಣಕ್ಕೆ ಅಂತಲ್ಲ, ನಿಮ್ಮ ಮನಸ್ಸಿನ ಯಾವುದೇ ನೋವು ಸಂಕಟಗಳಿಗೂ ಸಹಿತ ಆ ಒಂದು ಟೆಕ್ನಿಕ್ ನ ನೀವು ಬಳಸ್ಕೊಳ್ಳೋದ್ರಿಂದ ನೀವು ಕಂಪ್ಲೀಟ್ ಆಗಿ ಹೀಲ್ ಆಗ್ತೀರಾ. ಆಮೇಲೆ ಬೆಳಿಗ್ಗೆ ಎದ್ದು ಕರೆಕ್ಟಾಗಿ ಬಾ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್, ಸಾಯಿಬಾಬನ ಜೊತೆಗೆ ಡಿವೈನ್ ಮ್ಯಾನಿಫೆಸ್ಟೇಷನ್ ಮಾಡೋದು, ಅದನ್ನ ನಿಮಗೆ ಸಜೆಷನ್ ಮಾಡಿರೋದು, ಅದನ್ನ ಫಾಲೋ ಮಾಡ್ರಿ. ನಿಮ್ಮ ಇಚ್ಛೆಗಳನ್ನ ಲೀಸ್ಟ್ ಮಾಡಿಕೊಂಡು ಅದನ್ನ ಕರೆಕ್ಟಾಗಿ ನೀವು ಪ್ರತಿದಿನ ಓದ್ತಾ ಬಂದ್ರೆ ನಿಮ್ಮ ಇಷ್ಟಾರ್ಥಗಳು ಮ್ಯಾಜಿಕ್ ಅನ್ನೋ ರೀತಿ ಈಡೇರುತ್ತೆ ಅಂತಾನೂ ಹೇಳ್ತಿದ್ದಾರೆ ಸ್ನೇಹಿತರೆ. ಎಲ್ಲವನ್ನು ಕರೆಕ್ಟಾಗಿ ಬಳಸ್ಕೊಂಡು ಸದ್ಬಳಕೆ ಮಾಡ್ಕೊಳ್ರಿ.
ಮೊಬೈಲಲ್ಲಿ ಚೈತನ್ಯ ಇರಬೇಕು ಅಂತ ಅಂದರೆ ಚಾರ್ಜ್ ಇರಬೇಕು ಅಲ್ವಾ? ಅದು ಚಾರ್ಜ್ ಚಾರ್ಜ್ ಅನ್ನೋದು ಒಂದು ಎನರ್ಜಿ ಅದಕ್ಕೆ. ಹಾಗೆ ನಮ್ಮ ಜೀವನದಲ್ಲಿ ಚ ಚೈತನ್ಯ ಇರಬೇಕು, ನಮ್ಮ ದೇಹದಲ್ಲಿ ಚೈತನ್ಯ ಇರಬೇಕು. ನಾವು ಪಾಸಿಟಿವ್ ಆಗಿದ್ದರೆ ಇದೆಲ್ಲ ಸಾಧ್ಯ. ನಾವು ಪಾಸಿಟಿವ್ ಆಗಿ ಹೇಗೆ ಇರೋದಕ್ಕಾಗುತ್ತೆ? ನಮ್ಮನ್ನು ನಾವು ಹೀಲ್ ಮಾಡ್ಕೊಳೋದ್ರಿಂದ, ನಾವು ಒಬ್ಬರನ್ನ ಕ್ಷಮಿಸೋದ್ರಿಂದ, ನಾವು ಮೆಡಿಟೇಷನ್ ಮಾಡೋದ್ರಿಂದ, ನಾವು ಬಾಬಾರ ಧ್ಯಾನ ಮಾಡೋದ್ರಿಂದ ನಾವು ಚಾರ್ಜ್ ಮಾಡ್ಕೊಳೋದು ಹೀಗೇನೆ. ನಮ್ಮ ಚಾರ್ಜರು ನಾವು ಎಷ್ಟು ಇದನ್ನು ಮಾಡ್ತೀವೋ, ಎಷ್ಟು ನಾವು ನಂಬಿಕೆನ ಬಾಬಾರವರಿಗೆ ಕೊಡ್ತೀವೋ, ಆ ನಂಬಿಕೆ ನಮಗೆ ಚಾರ್ಜ್ ಅಂದರೆ ಎನರ್ಜಿ ರೂಪದಲ್ಲಿ, ಬಾಬಾರ ಆಶೀರ್ವಾದದ ರೂಪದಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿ ಮೆಡಿಟೇಷನ್ ಆಗಲಿ ಹೀಲಿಂಗ್ ಆಗಲಿ ಮಾಡಿಕೊಳ್ಳೇಬೇಕು ಅನ್ನೋದು ಬಾಬಾರವರ ಒಂದು ಅಡ್ವೈಸ್.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್. Thank you.